ಹಾಯ್, ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ನಾನು ವಿಡಿಯೋ ಬಿಟ್ಟಿದ್ದಾಯಿತು, ನೀವು ವಿಡಿಯೋ ಕ್ಲಿಕ್ ಮಾಡಿದ್ದಾಯಿತು, ಇನ್ನೇಂತಕ್ಕೆ ತಡ? Let's start the channel. ಇವತ್ತು ಸಿಮ್ ಕಾರ್ಡ್ ಮೇಲೆ ಯಾಕೆ ಈ ಥರ ಲೈನ್ಸ್ ಇರುತ್ತೆ, ಆನೆ ಬೆನ್ನಿನ ಮೇಲೆ ಯಾಕೆ ಈ ರೀತಿ ಕರ್ವ್ಸ್ ಇರುತ್ತೆ, ಈ ಥರ ಬೇರೆ ಬೇರೆ ವಿಷಯಗಳನ್ನು ಹೇಳ್ತೀನಿ. Let's start. Fact number one, ನಿಮಗೆ ಐದು ಬೆರಳು ಇದ್ದೇ ಇರುತ್ತೆ. ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಕೇವಲ ಕೊನೆಯ ಕಿರು ಬೆರಳು ಇಲ್ಲ ಅಂದರೆ ಫಿಂಗರ್ಸ್ ಪರ್ಸೆಂಟೇಜ್ ಫಿಫ್ಟಿ ಆಗುತ್ತೆ. ಫ್ಯಾಕ್ಟ್ ನಂಬರ್ ಟು, ನೀವು ಗೂಗಲಲ್ಲಿ ಕಿಚನ್ ಎಮೋಜೀಸ್ ಅಂತ ಟೈಪ್ ಮಾಡಿದರೆ ಬೇರೆ ಬೇರೆ ಎಮೋಜೀಸ್ ಆ್ಯಡ್ ಮಾಡಿದರೆ ಹೇಗೆ ಕಾಣುತ್ತೆ ಅಂತ ತೋರಿಸುತ್ತೆ. ಇದು ತುಂಬ ಯುನೀಕ್ ಮತ್ತು ಎಂಜಾಯಬಲ್ ಆಗಿದೆ. ಫ್ಯಾಕ್ಟ್ ನಂಬರ್ ತ್ರೀ, ಈ ಜಗತ್ತಿನಲ್ಲಿ ಎಷ್ಟೋ ನೀರಿದ್ದರೂ ಅದರಲ್ಲಿ ಟೂ ಪರ್ಸೆಂಟ್ ವಾಟರ್ ಮಾತ್ರ ನೀವು ಕುಡಿಯೋಕ್ಕಾಗೋದು. ಫ್ಯಾಕ್ಟ್ ನಂಬರ್ ಫೋರ್, ಜಪಾನಲ್ಲಿ ಯಾವ ಥರ ಚೇರ್ಸ್ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಆ ಚೇರ್ಸ್ ಎಲ್ಲೇ ಇದ್ದರೂ ಕ್ಲ್ಯಾಪ್ ಸೌಂಡ್ ಕೇಳಿದರೆ ಸಾಕು, ಅದರ ಪ್ಲೇಸಲ್ಲಿ ಬರುತ್ತದೆ. ಫ್ಯಾಕ್ಟ್ ನಂಬರ್ ಫೈವ್, ನೀವು ನೋಡಿರಬಹುದು ಮರಗಳ ಕೊನೆಯಲ್ಲಿ ವೈಟ್ ಪೇಂಟ್ ಹಚ್ಚುತ್ತಾರೆ. ಯಾಕೆಂದರೆ ಮರವನ್ನು ಇನ್ ಇನ್ಸೆಕ್ಟ್ಸಿಂದ ಕಾಪಾಡೋಕೆ. ವೈಟ್ ಪೇಂಟ್ ಹೊಡೆದರೆ ಯಾವ ಕೀಟಾಣುಗಳು ಕಾಣಿಸಿಕೊಳ್ಳೋದಿಲ್ಲ. ಫ್ಯಾಕ್ಟ್ ನಂಬರ್ ಸಿಕ್ಸ್, ನಮ್ಮ ದೇಶದಲ್ಲಿ ಎಷ್ಟೊಂದು ಬರ್ಡ್ಸ್ ಇದೆ. ಆದರೆ ಈಜಿಪ್ಷಿಯನ್ ಪ್ಲೋವರ್ ಅನ್ನೋ ಒಂದು ಬರ್ಡ್ ಇದೆ. ಅದಕ್ಕೆ ಊಟ ಏನಾದರೂ ಸಿಗಲಿಲ್ಲ ಅಂದರೆ ಅದು ಮೊಸಳೆ ಹಲ್ಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿರೋದನ್ನು ತಿಂದು ಮೊಸಳೆ ಹಲ್ಲನ್ನು ಸ್ವಚ್ಛ ಮಾಡುತ್ತದೆ. ಫ್ಯಾಕ್ಟ್ ನಂಬರ್ ಸೆವೆನ್, ಸಾಕಷ್ಟು ಜನ ಐಫಿಲ್ ಟವರ್ ನೋಡೇ ಇರ್ತೀರ. ಇದರಲ್ಲಿ ಅಚ್ಚರಿ ಏನಂದರೆ ಸಮ್ಮರ್ ಸೀಸನ್ ಬಂದಾಗ ಇದು ಫಿಫ್ಟೀನ್ ಸೆಂಟಿಮೀಟರ್ ದೊಡ್ಡದಾಗಿ ಕಾಣಿಸುತ್ತೆ. ಇದು ಟೆಂಪರೇಚರಿಂದ ಆಗೋದು. ಫ್ಯಾಕ್ಟ್ ನಂಬರ್ ಏಯ್ಟ್, ನಿಮಗಿದು ಗೊತ್ತೇ? ಆಕ್ಟೋಪಸ್ಗೆ ಮೂರು ಹೃದಯಗಳು ಹೊಂದಿರುತ್ತದೆ. ಫ್ಯಾಕ್ಟ್ ನಂಬರ್ ನೈನ್, ನೀವು ಆನೆ ಮೇಲೆ ಈ ರೀತಿ ಕರ್ವ್ಸ್ ನೋಡೇ ಇರ್ತೀರ. ಯಾಕೆ ಹೀಗೆ ಆಗುತ್ತೆ ಅಂದರೆ ಎಷ್ಟೋ ಜನ ದುಡ್ಡು ಸಿಗುತ್ತೆ ಅಂತ ಆನೆ ಮೇಲೆ ಭಾರವಾಗಿರೋ ಕಾರ್ಪೆಟ್ ಹಾಕಿ ಸವಾರಿ ನಡೆಸ್ತಾರೆ. ಅದರಿಂದ ಈ ಕರ್ವ್ಸ್ ನೋಡಲು ಆಗೋದು. ಫ್ಯಾಕ್ಟ್ ನಂಬರ್ ಟೆನ್, ನಿಮ್ಮ ಸಿಮ್ ಕಾರ್ಡಲ್ಲಿ ಯಾಕೆ ಈ ರೀತಿ ಲೈನ್ಸ್ ಇರುತ್ತೆ ಗೊತ್ತಾ? ಲೈನ್ಸ್ ಇರೋಕ್ಕೆ ಕಾರಣ ಡೇಟಾ ಟ್ರಾನ್ಸ್ಫರ್, ಪವರ್ ಸಪ್ಲೈ ಮತ್ತು ಅಥೆಂಟಿಕೇಷನ್ಗೋಸ್ಕರ. ಈ ಲೈನ್ಸ್ ಇಲ್ಲ ಅಂದರೆ ಇದು ಯಾವುದೂ ನಡೆಯೋದಿಲ್ಲ. ಈಗ ಹೇಳಿರೋ ಎಲ್ಲ ಫ್ಯಾಕ್ಟ್ಸ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. ನಮಸ್ತೆಗಳು.